ಫೋಟೋಲೇ ಹಿಂಗಿದೆಯಲ್ಲಿ, ಇನ್ ಎದುರುಗಡೆ ಬಂದ್ರೆ ಇನ್ ಹೆಂಗೋ. ಅದು ಅದು ಧೂಳು ಸಿರಿ, ನೀನೇ ನೋಡು ಅಲ್ವಾ?
ಈ ಡೌಗಳೆಲ್ಲ ಬೇಡ ಭವಾ, ನನಗೆಲ್ಲ ಗೊತ್ತು. ಇನ್ನೊಂದ್ ದಿವ್ಸ ತಡ್ಕೊಂಡ್ರೆ ನನ್ಗೆ ಕೊಡ್ಬೋದಲ್ಲ ಕಿಸ್ಸು?
ಅಯ್ಯೋ ಸಿರಿ ಸಿರಿ,
ಅಪ್ಪ ನಿಮ್ಮನ್ನೆಲ್ಲ ಕರೀತಾ ಇದ್ದಾರೆ, ಒಳಗ್ ಹೋಗಿ.
ಅಯ್ಯೋ ಸಿರಿ, ಅವನ್ನೆಲ್ಲ ಯಾಕೆ ಹೋಗೋ ಕೇಳ್ತಿದ್ಯಾ?
ಏಕಾಂತ ಬೇಕಲ್ಲ.
ಅಯ್ಯೋ ಇಟ್ಕೊ ಇಟ್ಕೊ ಇಟ್ಕೊ, ನಿನ್ನ ಐಡಿಯಾ ಸೂಪರ್ ಸಿರಿ.
ಹೌದು ಭಾವ, ನಾನ್ ನಿಮ್ ಊರಿಗೆ ಬಂದಾಗ ನಿನ್ ಬಗ್ಗೆ ತುಂಬಾ ಕೇಳಿದೀನಿ.
ಏನಂತ?
ನೀನ್ ಚಿಕ್ಕ ಲಾಕಿಂದ ದೊಡ್ಡ ಲಾಕರ್ವರ್ಗೂ ಕೀಲ್ದೇನೆ ಓಪನ್ ಮಾಡ್ತೀಯಂತೆ.
ಮೋಟ್ರ್ ಕದ್ಯದೇನು ಗೊತ್ತಿಲ್ವಲ್ಲಪ್ಪ ಸದ್ಯ. ಅಯ್ಯೋ ಸಿರಿ, ಅದೇನು ರಾತ್ರಿ ಹೊತ್ತು ಪಿಕ್ಚರ್ಗೆ ಹೋಗೋದಕ್ಕೋಸ್ಕರ ಈ ಕೀಗಳು ಓಪನ್ ಮಾಡ್ಬೇಕಲ್ಲ, ಗಾಡಿ ಕೊಡಲ್ಲ, ಅದಕ್ಕೋಸ್ಕರ ಒಂದ್ ಸಣ್ಣ ವಿದ್ಯೆ ಕಲ್ತಿದ್ದೀನಿ ಅಷ್ಟೇ.
ನಾನ್ ನಂಬಲ್ಲ.
ಹಾ, ನಂಬೇಕಂದ್ರೆ ನಾನೇನ್ ಮಾಡ್ಬೇಕು ಹೇಳು?
ಹ್ಮ್, ಇದನ್ನ ಓಪನ್ ಮಾಡು.
ಇಂಥ ಗಾಡಿಗಳು ನಾನು ಎಷ್ಟು ಓಪನ್ ಮಾಡಿಲ್ಲ. ಹ್ಮ್.